ಶತಾಯುಷಿ ದಿವಂಗತ ವಿದ್ಯಾಧರ ಗುರೂಜಿ ಸ್ವಾತಂತ್ರ್ಯ ಸೇನಾನಿಯವರು ಒಂದೂರ ಹನ್ನೊಂದನೆಯ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಶತಾಯುಷಿ ವಿದ್ಯಾಧರ ಗುರೂಜಿ ಸ್ವಾತಂತ್ರ್ಯ ಸೇನಾನಿಯವರ ನೂರ ಹನ್ನೊಂದನೆಯ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದ ಚಿರಪರಿಚಿತ ಸ್ವಾತಂತ್ರ್ಯ ಹೋರಾಟಗಾರರಾದ ವಿದ್ಯಾಧರ್ ಗುರೂಜಿಯವರು ನೂರ ಹನ್ನೊಂದನೆಯ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಹಿಂದಿ ಪ್ರಚಾರ ಸಭಾ ಕಲಬುರಗಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗುವುದು. ಶ್ರೀ ವಿದ್ಯಾಧರ ಗುರೂಜಿಯವರ ಅನುಭವ ಚಿಂತನೆ ರಾಷ್ಟ್ರ ನಿರ್ಮಾಣಕ್ಕೆ ಅತ್ಯಂತ ಉಪಯೋಗ ಚಿಂತನೆಗಳಾಗಿರುವುದು. ಇವು ನಮ್ಮ ನಿಮ್ಮೆಲ್ಲರಿಗೂ ಇಂದು ಪ್ರಸ್ತುತವಾಗಿರುವುದು. ಕಾರಣ ಕಾರ್ಯಕ್ರಮದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲು ಕಾರ್ಯಕ್ರಮ ಆಯೋಜಿಸಲಾಗಿರುತ್ತದೆ ಎಂದು ಅಶೋಕ್ ಗುರೂಜಿ, ಸಂಜು ಪಾಟೀಲ್, ಗಿರೀಶ್ ಇನಾಮದಾರ್, ಅಣ್ವೀರ್ ಪಾಟೀಲ್, ಶಿವಾನಂದ ಸ್ವಾಮಿ, ಎಸ್ಎಚ್ ಬರಗಾಲಿ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಲಾಗಿದೆ.
ಭಾರತ ದೇಶದ ಅತ್ಯಂತ ಹೋರಾಟಗಾರರು ವಿದ್ಯಾಧರ ಗುರೂಜಿಯವರ ಮೂವತ್ತನೆಯ ತಾರೀಕು ಹಿಂದಿ ಪ್ರಚಾರ ಸಭಾ ಆವರಣದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಅಂಗವಾಗಿ ಈ ದೇಶವನ್ನೇ ಸ್ವಾತಂತ್ರ್ಯ ಕೊಡಲು ಶ್ರಮಿಸಿರ್ತಕ್ಕಂಥ ಈ ಭಾಗದ ಹಿರಿಯ ಜೀವಿ ವಿದ್ಯಾಧರ ಗುರೂಜಿಯವರ ಒಂದು ಸ್ಮರಣಾರ್ಥ ಕಾರ್ಯಕ್ರಮಕ್ಕೆ ತಮ್ಮನ್ನು ಕೂಡ ಆಹ್ವಾನಿಸುತ್ತಾ, ಈ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಮಹಿಳೆಯರು ಕೂಡ ಯಾವ ಹಿಂದಿ ಪ್ರಚಾರ ಸಭಾದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕಂತಕ್ಕಂಥ ವಿನಂತಿನೂ ಕೂಡ ಮಾಡ್ತಾ ಇದ್ದೇನೆ. ಅಂತಹ ಕಷ್ಟ ಕಾಲದಲ್ಲಿ ವಿದ್ಯಾಧರ ಗುರೂಜಿಯವರು ಹೋರಾಟದ ಮೂಲಕ ಬ್ರಿಟಿಷರನ್ನ ಒದ್ದೋಡಿಸಿ ದೇಶ ಸ್ವತಂತ್ರ ಕೊಡೋದ್ರಲ್ಲಿ ಮುಂಚೂಣಿಯಲ್ಲಿದ್ದಿರ್ತಕ್ಕಂಥ ವಿದ್ಯಾಧರ ಗುರೂಜಿಯವರು ಬಹಳ ದಿನಗಳ ಕಾಲ ಕಾರ್ಯಕ್ರಮ ಯಾಕೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ಬಂದಾಗ ಹಿಂದಿನ ನೆನಪನ್ನು ಮೆಲುಕು ಹಾಕುವಂಥ ಶಕ್ತಿ ಆಗಲಿ ಅನ್ನೋಗೋಸ್ಕರ ನಾವೊಬ್ಬರೆಲ್ಲ, ಈ ನಮ್ಮ ಸಮಿತಿ ಇರ್ಬೋದು, ಇನ್ನೂ ಬಹಳ ಜನ ಹಿರಿಯರಿದ್ದಾರೆ, ಅವರೆಲ್ಲರೂ ಕೂಡ ವಿಚಾರ ಮಾಡಿಕೊಂಡು ವಿದ್ಯಾಧರ ಗುರೂಜಿಯವರ ಈ ಕಾರ್ಯಕ್ರಮ ಬಹಳ ಅತ್ಯಂತ ಪ್ರಮುಖವಾಗಿರೋದ್ರಿಂದ ಈ ಜಿಲ್ಲೆಗೆ ಗೊತ್ತು ಮಾಡಬೇಕು, ಈ ನಾಡಿಗೆ ಗೊತ್ತು ಮಾಡಬೇಕು, ಹೋರಾಟದ ರೂಪುರೇಷೆ ಹೇಗೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಪ್ರೊಫೆಸರ್ ದಯಾನಂದ್ ಅಕ್ಸರ್, ವಿಶ್ರಾಂತ ಕುಲಪತಿಗಳು, ಗುಲ್ಬರ್ಗ, ಇವರು ಅಧ್ಯಕ್ಷತೆ ವಹಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಜಿಲ್ಲಾಧಿಕಾರಿಗಳು ಶ್ರೀಮತಿ ಫೌಜಿಯಾ ತರ್ನಂ, ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಜಿಲ್ಲೆ, ಇವರು ಕೂಡ ಬರ್ತಾ ಇದ್ದಾರೆ.
ಅದೇ ರೀತಿ ಪೊಲೀಸ್ ಕಮಿಷನರ್ ಶ್ರೀ ಶರಣಪ್ಪ ಢಗೆ, ಮಾನ್ಯ ಪೊಲೀಸ್ ಕಮಿಷನರ್ ಕಲಬುರಗಿ, ಇವರನ್ನು ಕೂಡ ನಾವು ಆಹ್ವಾನಿಸಿದ್ದೇವೆ. ಅವ್ರನ್ನು ಕೂಡ ಸಂಪೂರ್ಣವಾಗಿ ನಾವು ಬರ್ತೀವಿ ಅಂತಕ್ಕಂಥ ಹೇಳಿರ್ತಕ್ಕಂಥದ್ದು. ಪತ್ರಕರ್ತ ಸಂಘದ ಅಧ್ಯಕ್ಷರು ಗೆಳೆಯರು ಆದಂಥ ಶ್ರೀ ಬಾಬುರಾವ್ ಯಡ್ರಾಮಿ ಅವರು, ಅಧ್ಯಕ್ಷರು ಜಿಲ್ಲಾ ಪತ್ರಕರ್ತ ಸಂಘ ಕಲಬುರಗಿ. ಅದೇ ರೀತಿಯಾಗಿ ಶ್ರೀ ಭವಾನಿ ಸಿಂಗ್ ಠಾಕೂರ್, ಸದಸ್ಯರು ಪತ್ರಕರ್ತ ಸಮಿತಿ, ಅವರು ಕೂಡ ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಅದೇ ರೀತಿ ಮಾನ್ಯ ಉಪನ್ಯಾಸಕರಾಗಿ ಡಾಕ್ಟರ್ ನಾಮದೇವ್ ಜಾಧವ್ ಗುರೂಜಿಯವರ ಒಡನಾಡಿಯಲ್ಲಿದ್ದು ಗುರೂಜಿಯವರ ಕೆಲವು ಪುಸ್ತಕಗಳನ್ನು ಒಳಗೊಂಡು ಅವರು ನಮ್ಮ ನಾಮದೇವ್ ಜಾಧವ್ ಅವರು ಅಲ್ಲಿ ಗುರೂಜಿಯವರ ಬಗ್ಗೆ ಸವಿಸ್ತಾರವಾಗಿ ಹೇಳ್ತಕ್ಕಂಥ ಒಂದು. ಅದೇ ರೀತಿ ಶ್ರೀಮತಿ ಸವಿತಾ ತಿವಾರಿ ಇವರು ಕೂಡ ಆ ಕಾರ್ಯಕ್ರಮದಲ್ಲಿ ಅತ್ಯಂತ ಭಾಗಿಯಾಗಿರ್ತಾರೆ. ಸಂಯೋಜಕರಾಗಿ ಶ್ರೀ ದಯಾನಂದ್ ಪಾಟೀಲ್ ರೈತ ಮುಖಂಡರು ಕೂಡ ಅಲ್ಲಿರ್ತಾರೆ. ಬಹಳ ಜನ ಕೂಡ ಸೇರ್ತಕ್ಕಂಥ ವ್ಯವಸ್ಥೆ ಆಗಿದೆ. ಹನ್ನೊಂದುವರೆಗೆ ಹನ್ನೊಂದುವರೆಗೆ ಹಿಂದಿ ಪ್ರಚಾರ ಸಭಾದ ಅನಾವರಣದ ಆವರಣದಲ್ಲಿರ್ತಕ್ಕಂಥ ಸ್ಥಳೀಯ ಸ್ಥಳೀಯ ಶಾಸಕರು ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು, ರಾಜಕೀಯ ಮುಖಂಡರನ್ನು ಕೂಡ ಕರೆ ಕರೆಯಲು ನಾವು ಇಚ್ಛಿಸಿದ್ದೇವೆ.
Bureau report, S S V news, Kalaburagi.